ನಮಸ್ಕಾರ ಎಲ್ಲರಿಗೂ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಬಳೂತಿ ಗ್ರಾಮಕ್ಕೆ ಬಂದೆವು. ಇಲ್ಲಿನ ಜನಗಳ ಆ, ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ತಾರ ಅನ್ನೋದನ್ನ ಕೇಳೋಣ ಬರ್ರಿ. ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ತೀರಿ ನೀವು?
ನಾವು ಭಾರತೀಯ ಜನತಾ ಪಾರ್ಟಿ.
ಯಾಕೆ ಅದಕ್ಕೆ ಯಾಕೆ ಕೊಡ್ತೀರಿ ಕಾಂಗ್ರೆಸ್?
ಯಾಕಪ್ಪ ಅಂತಂದ್ರೆ ನಾವೆಲ್ಲರೂ ಇವತ್ತು ನೋಡ್ತಾ ಇದ್ದೀವಿ ಮತ್ತು ಭಾರತ ದೇಶ ನೋಡ್ತಾ ಇದ್ದೀವಿ. ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ಪ್ರಪಂಚನೇ ನೋಡ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲ ಬೇರೆ ದೇಶದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಹುಟ್ಟಾಕತೈತಿ ಮತ್ತು ಹುಟ್ಟುತ್ತಾ ಐತಿ.
ಹಾ ಹಾ ಹ್ಮ್
ಅದಕ್ಕೋಸ್ಕರ ಮತ್ತು ಭಾರತೀಯ ಜನತಾ ಪಾರ್ಟಿಯ ನಾಯಕನಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಆಡಳಿತ ಹಾಗೂ ಅವರು ಮಾಡಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಹಾಗೂ ನಮ್ಮ ದೇಶದ ರಕ್ಷಣೆಗೋಸ್ಕರ ಹಾಗೂ ನಮ್ಮ ಭವಿಷ್ಯದ ಮಕ್ಕಳಿಗೋಸ್ಕರ ಹಾಗೂ ನಮ್ಮ ಭವಿಷ್ಯದ ಜೀವನಕ್ಕಾಗಿ ನರೇಂದ್ರ ಮೋದಿಜಿ ಅವರು ನಾವು ಹಾರಿಸಿ ತರ್ಬೇಕಂತಂದೇಳಿ ಇವತ್ತಿಂದ ನಾವು ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಾಕತ್ತೇವ್ರಿ.
ಹ್ಮ್ ಹ್ಮ್ ಕಾಂಗ್ರೆಸ್ ಹಾಕಿದ್ರೆ ಏನಾಗತ್ತ?
ಕಾಂಗ್ರೆಸ್ ಹಾಕಿದಪ್ಪ ಅಂತಂದ್ರೆ ಈಗಾಗಲೇ ಗೊತ್ತೈತಿ ನಿಮ್ಗೆ, ಈಗ ಐದು ಗ್ಯಾರಂಟಿ ಕೊಟ್ಟು ಇಡೀ ಕರ್ನಾಟಕ ದಿವಾಳಿ ಮಾಡ್ಯಾರ. ಇನ್ನು ಇಲ್ಲ, ಅವು ಅವು ಏನು ವೇಸ್ಟ್ ವೇಸ್ಟ್ ಅವು.
ಯಾಕೆ ಐದು ಗ್ಯಾರಂಟಿ ನಿಮ್ಗೆ ಯೂಸ್ ಆಗಿಲ್ಲ? ನಾವು ಎರಡ್ ಸಾವಿರ
ಇದಕ್ಕೆ ಎರಡ್ ಸಾವಿರ ಅದಕ್ಕೆ ಕೊಡ್ಬೇಕಾಗಿ ಮಕ್ಕಳ ಶಿಕ್ಷಣಕ್ಕಾಗಿ ಕೊಡ್ಬೇಕಾಗಿತ್ತು. ಅವ್ರು ಮಕ್ಕಳಿಗೆ ಶಿಕ್ಷಣ ಕಟ್ಟಿದ್ರಪ್ಪ ಅಂದ್ರೆ ಅದೊಂದು ಉಪಯೋಗ ಆಗ್ತಿತ್ತು.
ಹಾ
ಅದನ್ನ ಬಿಟ್ಟು ಬಸ್ ಫ್ರೀ ಮಾಡಿದ್ನಿ, ಅದನ್ನ ಮಾಡಿದೆ. ನೋಡ್ತಾ ಇರ್ತೀರಿ, ನಮ್ಮ ಬಾ ನಮ್ಮ ಪಕ್ಕದಾಗ ಯು ಕೆ ಪಿ ಅಂತಂದ್ ಐತಿ, ಅಲ್ಲಿ ಸಿಕ್ಕಾಪಟ್ಟಿ ಅಂದ್ರೆ ಸಿಕ್ಕಾಪಟ್ಟಿ ಜನ ಬಸ್ನ್ಯಾಗ ಸಮ್ ಬಡ್ದಾಡ್ತಾರ.
ಹ್ಮ್ ಹ್ಮ್
ಸತ್ತಿದ್ದು ನೋಡಿರಿ ನೀವು, ಕೊಲೆ ಆಗಿದ್ದು ನೋಡಿರಿ, ಮತ್ತೆ ಹೆಣ್ಮಕ್ಳ ತಲೆ ಮ್ಯಾಗ ಜಿಗ ಜಿಗ ಸೀಟ್ ಹಿಡ್ದದ್ದು ನೋಡಿರಿ.
ಹಾ ಹ್ಮ್ ಹ್ಮ್
ಅದೆಲ್ಲ ಯಾರಿಗೆ ಬೇಕಾಗಿತ್ತು? ಅದು ಅದ್ ಬೇಕಾಗಿದ್ದೆಲ್ಲ ಯೂಸ್ಲೆಸ್ ಯೋಜನೆಗಳನ್ನು ತೊಗೊಂಬಂದ್ ಇವತ್ತಿನ ದಿನ ಆ ಯುವ ನಿಧಿ ಅಂತಂದ್ ಹೇಳ್ಯಾರ. ಅವ್ರು ರೊಕ್ಕನೂ ಕೊಟ್ಟಿಲ್ಲ, ಏನೂ ಇಲ್ಲ, ಒಟ್ಟ ಗ್ಯಾರಂಟಿ ಹೇಳಿ ಸುಮ್ ಓಟ್ ತಗೊಳಕತ್ತಾರ ಬಿಟ್ರೆ ಮತ್ತೇನು ಇವರು ಗ್ಯಾರಂಟಿ ಎಲ್ಲ ಲಪುಟ್ ಗ್ಯಾರಂಟಿ ಅದಾವ ಅಂತಂದ ಹೇಳಕ್ ಇಷ್ಟಪಡ್ತೇನೆ.
ಆ, ಒಟ್ಟ ಕಾಂಗ್ರೆಸ್ ಗ್ಯಾರಂಟಿಗಳು ಸರಿ ಇಲ್ಲ.
ಕಾಂಗ್ರೆಸ್ ಪಾ ಅಂತಂದ್ರ ಒಂದು ದೇಶದ್ರೋಹಿ ಪಕ್ಷನ ತಂದ್ ಹೇಳಕ್ ಇಷ್ಟಪಡ್ತೇನೆ. ಯಾಕಪ್ಪ ಅಂತಂದ್ರ ಅವ್ರು ಮಾಡೋ ಕೆಲಸಗಳು ದೇಶದ್ರೋಹಿ ಕೆಲಸಗಳು. ಒಂದೇ ಒಂದು ದೇಶದ ಅಭಿವೃದ್ಧಿ ಕಡೆ ಅವ್ರ ಮೋದಿಜಿ ಅವ್ರು ಏನೋ ಒಂದು ಕಾರ್ಯಕ್ರಮ ಮಾಡು, ಒಂದೇ ಎಷ್ಟು ಯೋಜನೆಗಳು ತಂದ್ರು, ಎಷ್ಟು ಅಭಿವೃದ್ಧಿ ಮಾಡಿದ್ರು. ಒಂದ್ ಯೋಜನೆಗೆ ಅವ್ರು ಹೌದು ಎಸ್ ಪಾ ಸರಿ ಅಂತಂದ್ರ ಇವತ್ತಿನ ದಿನ ನೋಡು ಐದುನೂರು ವರ್ಷಗಳ ದೊಡ್ಡ ಕನಸಾಗಿತ್ತು ನಮ್ಮ ರಾಮ ಮಂದಿರ.
ಹ್ಮ್
ಆ ರಾಮ ಮಂದಿರ ಕಟ್ಟಿದ್ರು, ಆ ಕಟ್ಟಕ್ಕಿತ್ತ ಅದ್ ಅದಲ್ಲ Jammu Kashmir three seventy J ನಿಷೇಧ ಮಾಡಿದ್ರು ಅದನ್ನ ಕಾಯ್ದೆ.
ಹ್ಮ್
ಅದನ್ನ ಮಾಡಿರ್ಲಿಪ್ಪ ಅಂತಂದ್ರೆ ಎಲ್ಲಿ ಹೋಗ್ತಿತ್ತು ನಮ್ಮ ದೇಶದ ಪರಿಸ್ಥಿತಿ? ಅಲ್ಲಿ ಜನರೆಲ್ಲ ಖುಷಿಯಾಗಿ ಮೋದಿಜಿಗೆ ಜೈ, ಭಾರತೀಯ ಜನತಾ ಪಾರ್ಟಿಗೆ ಜೈ ಅಂತ ಇದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಕೊಡ್ತಾ ಇದ್ದೇವೆ.
ಮತ್ ಕೆಲವೊಂದಿಷ್ಟು ಜನ ಹೇಳ್ತಾರ ನೋಟ್ ಬ್ಯಾನ್ ಎಲ್ಲ ಮಾಡ್ಕಿಸ್ನ ಬಡ್ರು ಹೊಟ್ಟಿ ಮ್ಯಾಗ ಹೊಡೆದ್ರಂತ ಹೇಳ್ತಾರ.
ನೋಟ್ ಬ್ಯಾನ್ ಮಾಡತ್ತೆ ಇವತ್ತಿನ ತರ್ಕಿಂತನ ಯಾವನು ಹೊಟ್ಟೆ ಬ್ಯಾನ್ ಹೊಟ್ಟೆ ಮ್ಯಾಗ ಕಾಲಿಟ್ಟಿದ್ದಾಗೇ ಇಲ್ಲ. ಕೆಳಮಟ್ಟದ ಜನರು ಹಾಗೂ ಮಧ್ಯಮ ವರ್ಗ ಜನರಿಗೆ ಒಂದು ಉಸಿರಾಡಲು ಒಂದು ಅವಕಾಶ ಮಾಡಿಕೊಟ್ಟಂಗೆ ಐತಿ. ನೋಡ, ನೋಟ್ ಬ್ಯಾನ್ ಮಾಡಿರ್ಲಿಕ್ಕಿಲ್ಪ ಅಂತಂದ್ರೆ ಶ್ರೀಮಂತರು ಶ್ರೀಮಂತರಾಗಿ ಉಳಿತಿದ್ರು, ದೊಡ್ಡವರು ದೊಡ್ಡವರಾಗಿ ಉಳಿತಿದ್ರು, ಬಡವರು ಬಡವರಾಗಿ ಉಳಿತಿದ್ರು.
ಹ್ಮ್
ಈ ನೋಟ್ ಬ್ಯಾನ್ ಮಾಡೋ ಮುಖಾಂತರ ನಮ್ಮಲ್ಲಿ ನನ್ನ ಹಿಡ್ಕೊರ್ ಫಾರ್ ಎಕ್ಸಾಂಪಲ್, ನಾವು ಕಡು ಬಡಿದ್ರು ನೋಟ್ ಬ್ಯಾನ್ ಮಾಡೋ ಅಂತ ನಾವು ಸ್ವಲ್ಪ ಮೇಲ್ಗಡೆ ಬಂದಿನ ತಂದ ಹೇಳ್ತೀನಿ.
ಹ್ಮ್ ಹ್ಮ್
ಸಾಕಷ್ಟು ಜನನು ಸಾಕಷ್ಟು ದೇಶದಾಗ ಸೆವೆಂಟಿ ಪರ್ಸೆಂಟ್ ಜನ ಏನೈತಿ ಆ ನೋಟ್ ಬ್ಯಾನ್ ಮಾಡಿದ ನಂತರ ಎಲ್ಲರೂ ಮೇಲ್ಗಡೆ ಬಂದಿದ್ದಾರೆ.
ಹ್ಮ್ ಹ್ಮ್
ಶ್ರೀಮಂತರು ಶ್ರೀಮಂತರಾಗೇ ಇದ್ರು, ಆದ್ರೆ ಈಗ ಬಡವರು ಕೂಡ ಮೇಲ್ಗಡೆ ಬಂದಿರತಕ್ಕಂತ ಉದಾಹರಣೆಗಳು ಸಾಕಷ್ಟು ಈ ದೇಶದಲ್ಲಿ ಅದಾವ.
ನೋ ನೋಟ್ ಬ್ಯಾನ್ ಮಾಡಿದಕ್ಕ ಎಲ್ಲ ಬಡವರು ಶ್ರೀಮಂತರಾದ್ರ.
ಶ್ರೀಮಂತರಾಗಿದಾರ ಶ್ರೀಮಂತರಾಗಿದಾರ ಮಧ್ಯಮ ವರ್ಗದವ್ರು ಶ್ರೀಮಂತ ಆಗಿದಾರ, ಬಡವ್ರು ಬಡವರಾಗಿ ಕೂತಿಲ್ಲ.
ಹ್ಮ್
ಅವರು ಒಂದು ಅಭಿವೃದ್ಧಿ ಆಗಲಿ, ಅವ್ರು ಒಂದ್ ಸ್ವಲ್ಪ ಶ್ರೀಮಂತಿಕೆ ಮಾಡ್ಕೊಳಕ್ ಅವ್ರು ಕಷ್ಟಪಟ್ಟು ದುಡಿಯಾಕು ಒಂದು ಅವಕಾಶ ನರೇಂದ್ರ ಮೋದಿಜಿ ಅವರು ಡಿಜಿಟಲ್ ಇಂಡಿಯಾದಾಗ ಆಗಿರ್ಲಿ, ಸಾಕಷ್ಟು ಮುದ್ರಾ ಯೋಜನೆಗಳು ಕೊಡೋ ಮುಖಾಂತರ ಆಗಿರ್ಲಿ, ಹಲವಾರು ಯೋಜನೆಗಳು ಮತ್ತು ಸಾಲ ಸೌಲಭ್ಯಗಳನ್ನು ಕೊಡೋದ್ರ ಮುಖಾಂತರ ಎಲ್ಲರ ಜನರಿಗೆ ಒಂದ್ ಸ್ವಲ್ಪ ಅವ್ರೇನೋ ಒಂದು ಉಸಿರಾಟಲು ಹಾಗೂ ಮತ್ತು ಈ ಭಾರತ ದೇಶದಲ್ಲಿ ಜೀವನವನ್ನು ಮಾಡಲು ಒಂದು ಏನೋ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ನರೇಂದ್ರ ಮೋದಿಜಿ ಅವರು.
ನೀವು ಓಟ್ ಹಾಕಿ ಬಂದ್ರಿ ಈಗ?
ನಾವು ಓಟ್ ಹಾಕೊಂಡೇವ್ರಿ.
ಯಾವ್ದಕ್ಕೆ ಹಾಕಿದ್ರಿ?
ಬಿಜೆಪಿ, ಭಾರತೀಯ ಜನತಾ ಪಾರ್ಟಿ. ನಮ್ಮ
ಬಿಜೆ ಮುಂದೆ ಇರುವಂತ ಜನತೆಗೆ ಏನ್ ಹೇಳ್ತೀರಾ ನೀವು? ಓಟ್ ಹಾಕ್
ನರೇಂದ್ರ ಮೋದಿಜಿ ಓಟ್ ಹಾಕಿದ್ದೆ ಯಾಕತ್ತ
ಓಟ್ ಯಾವ್ದಕ್ಕೆ ಹಾಕತ್ತೆ ಹೇಳ್ತೀರಾ?
ಓಟ್ ನರೇಂದ್ರ ಮೋದಿಜಿ ಅವರು ಭಾರತೀಯ ಜನತಾ ಪಾರ್ಟಿಗೆ ಹೋಗತ್ತ ಓಟ್ ಹಾಕತ್ತಂತ ಹೇಳ್ತೇವೆ. ಯಾಕಪ್ಪ ಅಂತಂದ್ರ ಇವತ್ತಿನ ದಿನ ಎಲ್ಲ ನೋಡಾಕತ್ರಿ ನೇಹಾವತ್ತೆ ನೇಹಾ ಹಿರೇಮಠ.
ಹ್ಮ್ ಹಾಂ ಹಾಂ ಹಾಂ
ಯಾಕಪ್ಪ ಸ್ವಾಮೀಜಿ ಅವರು ಸ್ವಾಮಿಗಳು ಕೊಲೆ ಆತ, ಏಳು ಸಲ ಬರ್ಬರವಾಗಿ ಕೊಲೆ ಮಾಡಿದ. ಇನ್ನೊಂದ್ ಬೆಂಗಳೂರದಾಗ ಎಲ್ಲೇ ಶ್ರೀ ಜೈ ಶ್ರೀರಾಮ್ ಅಂತಂದ್ ಹೇಳಿದ್ರೆ ಏ ಏನೋ ಓನ್ಲಿ ಅಲ್ಲಾ ಹೋಗ್ ಬರತ್ತಂತ ಹೇಳ್ತಾನವ.
ಹಾಂ ಹಾಂ
ಅಕಸ್ಮಾತ್ ಇವ್ರ ಕೈಯಾಗ ನಾವು ಆಡಳಿತ ಅಥವಾ ಸರ್ಕಾರ ಕೊಟ್ಟಿದ್ದೆ ಕರೆ ಆತಪ್ಪ ಅಂತಂದ್ರ ನಾವೆಲ್ಲರೂ ಬೀದಿ ಬಂದ್ ಕುಂದಿರ್ಬೇಕಾದಂತ ಸಂದರ್ಭ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಬರ್ತೈತಿ.
ಹಾಂ
ಅದಕ್ಕೋಸ್ಕರ ಅದಾಗಲಿ ನಮ್ಮ ಮಕ್ಕಳ ಭವಿಷ್ಯ, ಮುಂದಿನ ಭವಿಷ್ಯಕ್ಕೋಸ್ಕರನೂ ಕೂಡ ನಾವು ನರೇಂದ್ರ ಮೋದಿ ಅವರ ಬೆಂಬಲ ಹಾಗೂ ಭಾರತೀಯ ಜನತಾ ಪಾರ್ಟಿ ಬೆಂಬಲವನ್ನು ಕೊಡಲು ಇಚ್ಛೆ ಪಡ್ತೀನಿ.
ಬಿಜೆಪಿ ಬೆಂಬಲ ಕೊಟ್ರೆ ಮುಂದಿನ ಭವಿಷ್ಯ, ಮುಂದಿನ ಮಕ್ಕಳು ಹೆಂಗ್ ಭವಿಷ್ಯ ಇಂಪ್ರೂವ್ ಆಗತ್ತೆ?
ಇಂಪ್ರೂವ್ ಹೆಂಗಪ್ಪ ಅಂತಂದ್ರೆ ನರೇಂದ್ರ ಮೋದಿ ಅವ್ರ ಕನಸೈತಿ ಎರಡ್ ಸಾವಿರದ ನಲವತ್ತೇಳಕ್ಕೆ ಈಗ ದೇಶದ ಆರ್ಥಿಕತೆ ಎಲ್ಲಿಗೆ ಬಂದು ತಲುಪಿಸ್ನಂತ ಹೇಳ್ಯಾರ, ಮೂರನೇ ಸ್ಥಾನಕ್ಕೆ ತೊಗೊಂಬರ್ತಂತ ಹೇಳ್ಯಾರ.
ಹಾಂ ಹಾಂ ಐದನೇ ಸ್ಥಾನಕ್ಕೆ.
ಈಗ ಎಷ್ಟನೇ ಸ್ಥಾನಕ್ಕೆ ಐತಿ ಅಂತಂದು ಹಾ ಐದನೇ ಸ್ಥಾನಕ್ಕೆ ಈಗ ಐತಿ.
ಹಾಂ
ಮೂರನೇ ಸ್ಥಾನಕ್ಕೆ ತರ್ತಪ್ಪ ಅಂದ್ರೆ ದೇಶದ ನಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲಿಗಿತ್ತು ಮೊದಲ ಬಹಳ ಕೆಳಮಟ್ಟದಾಗಿತ್ತು.
ಮೊದಲು ಹಾಂ ಭಾಳ
ಇವತ್ತಿನ ದಿನ ಮೂರನೇ ಸ್ಥಾನಕ್ಕೆ ಬರ್ತೈತಪ್ಪ ಅಂತಂದಾಗ ಎಲ್ಲರೂ ಅಭಿವೃದ್ಧಿನೂ ಆಗೇ ಆಗ್ತಾರ, ಮತ್ತೆ ದೇಶನೂ ಮುಂದೆ ಹೋಗಿರ್ತೈತಿ, ಮುಂದಿನ ಭವಿಷ್ಯ ನಮ್ಮ ಮೊಮ್ಮಕ್ಕಳ ಉಜ್ವಲ ಮಕ್ಕಳ ಭವಿಷ್ಯ ಕೂಡ ಉಜ್ವಲ ಆಕತ್ತಂದ ಆರಾಮ್ಸೆಯಾಗಿ ಹೇಳ್ಬೋದು ನಾವ್ರಿ.
ಹಾಂ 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 ನೀವು ಅಷ್ಟೇ ಮೋದಿ ಬೆಂಬಲ ಮಾಡ್ತೀರಿ?
ಏ ಒಂದ್ ಸೈಡ್ ಮೋದಿ ಬೆಂಬಲ ನೋಡ್ರಿಪ್ಪ. ಮೋದಿಜಿ ಯಾರಪ್ಪ ಅಂತಂದ್ರೆ ಕಟ್ಟ ಕಡೆಯಾಗಿ ಬಹಳ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಹೇಳ್ತೀನಿ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಕಣ್ಣಿಗೆ ಕಾಣುವ ದೇವರು, ಕಣ್ಣಿಗೆ ಕಾಣುವ ದೇವರು ಶ್ರೀಕೃಷ್ಣ ಅವತಾರದಲ್ಲಿ ಬಂದು ಜನ್ಮ ತಾಳಿ ಬಂದು ಮಹಾಭಾರತದಲ್ಲಿ ಶ್ರೀಕೃಷ್ಣ ಒಂದ್ ಮಾತು ಹೇಳ್ತಾನೆ.
ಹಾಂ ಹ್ಞೂ
ಏನ್ ಹೇಳ್ತಾನೆ ಹೇಳ್ರಿ ನೋಡುನು. ಅವ ಎಲ್ಲಿ ಅಧರ್ಮ ಯಾವಾಗ ಭೂಮಿ ಮ್ಯಾಗ ತಾಳಕತ್ತಪ್ಪ, ಅಧರ್ಮ ಎಲ್ಲಿ ಜಾಸ್ತಿ ಆತಪ್ಪ ಅಂದಾಗ ಆ ಧರ್ಮವನ್ನು ರಕ್ಷಿಸಲು ನಾ ಮನುಷ್ಯನ ಅವತಾರದಲ್ಲಿ ಬಂದ್ ತಾಳಿ ಬಂದು ಈ ಭಾರತ ದೇಶವನ್ನು ಉಳಿಸ್ತಾನಂತಂದೇಳಿ ಶ್ರೀಕೃಷ್ಣ ಹೇಳ್ತಾನ.
ಹಾಂ ಹಾಂ
ಆ ಶ್ರೀಕೃಷ್ಣ ಪರಮಾತ್ಮನೇ ಇವತ್ತಿನ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು. ಅವರು ಶ್ರೀಕೃಷ್ಣ ಅವತಾರದಲ್ಲಿ ಜನ್ಮ ತಾಳಿ ಬಂದು ನಮ್ಮೆಲ್ಲರ ನಿಮ್ಮೆಲ್ಲರ ರಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಏಕೈಕ ವೀರ ಯೋಧ ಸನ್ಯಾಸಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು.
ಮೋದಿ ಅವರೇ ಗೆಲ್ತಾರೆ ಈ ಸಲ ಪಕ್ಕ.
Hundred and ten percent Narendra Modiji ಅವರೇ ಗೆಲ್ಲುವುದು. ಚಾರ್ ಸौ ಪಾರ್, ನಾಲ್ಕುನೂರ ಹನ್ನೆರಡು ಸೀಟ್ ಪಕ್ಕ ಕಟ್ಟಿಟ್ಕೊಂಡ್ಬಿಡ್ಬರ್ರಿ.
ಹಾಂ
ಇದು ಕೌಡಿ ಹೋಗೋದು ಹೇಳುದಿಲ್ಲ ನಾವು, ಮತ್ತೆ ಜನರ ಬೆಂಬಲ ಜನ ಜನರು ಹೇಳ್ತಾರೆ.
ಇಲ್ಲಿ ಅಂತ ಜನರು ಒಟ್ಟು ಪಕ್ಕ ಬಿಜೆಪಿನೇ ಬರ್ತೈತೆ ಅದು.
ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಎಲ್ಲಿ ಬೇಕಾದಲ್ಲಿ ಹೋಗ್ರಿ, ಒಂದೊಂದು ಊರಾಗ ಇಲ್ಲ ನಮ್ಮ ಸುತ್ತಮುತ್ತ ಹಳ್ಳಿಯಾಗ ಏಜೆಂಟ್ಗಳೇ ಇಲ್ಲ, ಕಾಂಗ್ರೆಸ್ ಏಜೆಂಟ್ಗಳೇ ಇಲ್ಲ ಅಂತ ಪರಿಸ್ಥಿತಿ ಐತಿ.
ಹ್ಞೂ ಹಾಂ
ಇಂಥ ಪರಿಸ್ಥಿತಿ ಬಂದಿತ್ತಾ? ಆದ್ರೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇವತ್ತಿನ ದಿನ ನಮ್ಮ ಈ ಈ ಹಂತ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ವೋಟ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ನರೇಂದ್ರ ಮೋದಿಜಿ ಅವರು ಬರ್ಬೇಕು, ನರೇಂದ್ರ ಮೋದಿಜಿ ಅವರ ಕನಸುಗಳನ್ನು ಹಾಗೂ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ನಾವೆಲ್ಲರೂ ವೋಟ್ ಹಾಕ್ಬೇಕಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಯಾರು ಮನ್ಯಾಗ ಕುಂದ್ರಲಾರ್ದ ವೋಟ್ ಹಾಕಾಕತ್ತಾರ. ನಮ್ಮ ಊರಾಗ ಈ ಟೈಮ್ ಎಷ್ಟಾಗೈತಿ? ನಾಲ್ಕಾಗೈತಿ ಆಲ್ರೆಡಿ, ಒಂದ್ ಎಪ್ಪತ್ ಎಪ್ಪತ್ತೈದು ಪರ್ಸೆಂಟ್ ಆಗೈತಿ. ಯಾಕ್ರಿ ಎಪ್ಪತ್ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಊರಾಗ ವೋಟಿಂಗ್ ಆಗೈತಿ.
ಹ್ಞೂ
ಇಷ್ಟು ನಮ್ಮ ಊರಾಗ, ನಮ್ಮ ಊರ ಅಷ್ಟೇ ಅಲ್ಲ, ಪ್ರತಿ ಊರಾಗೂ ವೋಟಿಂಗ್ ಚಲೋ ಆಗತ್ತೈತಿ. ಹಳ್ಳಿಗಾಡಿದ ಹಳ್ಳಿಗಲ್ಲಿರ್ತಕ್ಕಂಥ ಜನರ ಮನಸ್ಸು ಹೆಂಗ್ ಆಗ್ಬಿಟ್ಟಪ್ಪ ಅಂದ್ರೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಇರ್ಲಿಲ್ಲಪ್ಪ ಅಂದ್ರೆ ಭಾರತ ದೇಶ ಇಲ್ಲ, ನಮ್ಮ ಜೀವನವಿಲ್ಲ, ಬಹಳ ಕಷ್ಟಕರವಾದ ದಿನಗಳು ಬರ್ತೈತೆ ಅಂತ ಹೇಳಿ ಆ ಎಲ್ಲಾರು ಹೇಳ್ಬಿಟ್ಟಿದ್ದಾರೆ ಈಗ.
ಹಾಂ ಹ್ಞೂ ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ತೀರಿ ನೀವು?
ನಾವು ಬಿಜೆಪಿ ಕೊಡ್ತೇವ್ರಿ.
ಬಿಜೆಪಿಗೆ ಯಾಕೆ ಕೊಡ್ತೀರಿ?
ನಮ್ಮ ದೇಶವನ್ನ ಹಿಂದ ಕೆಲವು ವರ್ಷಗಳಿಗೆ ಮತ್ತು ಈಗೀಗ ನಾವು ಅದನ್ನ ಕಂಪ್ಯಾರಿಸನ್ ಮಾಡಿ ನೋಡಿದ್ರೆ ಬಹಳ ದೊಡ್ಡ ಪ್ರಮಾಣ.
ವಿಭಾಗಗಳಲ್ಲೆಲ್ಲ ಪ್ರತಿಯೊಂದು ವಿಭಾಗಗಳಲ್ಲಿ ನಾವು ಹೋಲಿಕೆಯನ್ನು ಮಾಡಿದ್ರೆ ಜಗತ್ತಿಗೆ ನಾವು ಮೂರನೇ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಇವತ್ತು ದಾಪುಗಾಲನ್ನು ಹಾಕ್ತಾ ಇದ್ದೀವಿ.
ಹ್ಮ್
ಅದು ಒಂದು ರಕ್ಷಣಾ ಕ್ಷೇತ್ರದಲ್ಲಿ ಇರ್ಬೋದು, ನೀರಾವರಿ ಇರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ವಿವಿಧ ಕ್ಷೇತ್ರಗಳನ್ನ ನಾವು ಹೋಲಿಕೆಯನ್ನು ಮಾಡಿದ್ರೆ ಆ ಹಿಂದಿನ ವರ್ಷಗಳಿಗೆ ಈಗೀಗ ಹೋಲಿಕೆ ಮಾಡಿದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ದೇಶ ಇವತ್ತು ಅಭಿವೃದ್ಧಿಯತ್ತ ಸಾಗ್ತಾ ಇದೆ.
ಹ್ಮ್ ಹ್ಮ್ ಕಾಂಗ್ರೆಸ್ ಕೋಟಕ್ಕೆ ಹಂಗ ಸಾಗಲ್ಲ.
ಏನಂದ್ರೆ
ಕಾಂಗ್ರೆಸ್ಗೆ ಮತ್ತೆ ಗ್ಯಾರಂಟಿಗಳನ್ನ ಕೊಟ್ಟಾರಲ್ಲ, ಇದರಿಂದ ಏನ್ ಲಾಭ ಆಗಿಲ್ಲ.
ಗ್ಯಾರಂಟಿ ಗ್ಯಾರಂಟಿಗಳಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಹಾಳಾಗ್ತಾ ಇದೆ ಹೊರತಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ.
ಹ್ಮ್ ಇವ್ ಗ್ಯಾರಂಟಿ ಹ್ಮ್ ಹ್ಮ್
ಇವತ್ತು ಕೊಡ್ತಾರೆ, ನಾಳೆ ಕಸ್ಕೋತಾರೆ. ಅದೇ ಹಣವನ್ನ ನೀರಾವರಿಗಳಿಗೆ, ಆ, ಮಕ್ಕಳ ಶಿಕ್ಷಣಕ್ಕಾಗಿ ಬೇರೆ ಬೇರೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ರೆ ಅವರ ಜೀವನವನ್ನು ಕಟ್ಕೋತಿದ್ರು.
ಹ್ಮ್ ಹ್ಮ್
ಇದು ಗ್ಯಾರಂಟಿ ಇವತ್ತು ಇರ್ತತಿ, ನಾಳೆ ಹೋಗ್ತತಿ.
ಹ್ಮ್
ಅದಕ್ಕಾಗಿ ಈ ಗ್ಯಾರಂಟಿಗಳನ್ನ ನಂಬಿ ದಯವಿಟ್ಟು ಯಾರು ಓಟ್ ಹಾಕ್ಬೇಡ್ರಿ ಅಂತೇಳಿ ನಾನು ಕಳಕಳಿ ವಿನಂತಿಯನ್ನ ಮಾಡ್ಕೊಳ್ತೀನಿ.
ಹ್ಮ್ ಮತ್ತೆ ಈಗ ಗ್ಯಾರಂಟಿಗಳು ಏನು ಕೆಲಸ ಇದು ಆಗಿಲ್ಲ,
ಗ್ಯಾರಂಟಿಗಳಿಂದ ಜನರು ಉದ್ಧಾರ ಆಗುದಿಲ್ಲ, ದೇಶನೂ ಉದ್ಧಾರ ಆಗುದಿಲ್ಲ.
ಲಾಭ ಆಗಿಲ್ಲ. ಹ್ಮ್
ಅದು ಆರ್ಥಿಕತೆಯನ್ನ ಕೆಳಗಡೆ ಕಳಿಸ್ತತ್ ಹೊರತಾಗಿ ಆರ್ಥಿಕ ಅಭಿವೃದ್ಧಿಯನ್ನು ಮಾಡೋದಿಲ್ಲ. ಗ್ಯಾರಂಟಿಯಿಂದ ಏನು ಜನರಿಗೆ ಕರೆಂಟ್ ತುಂಬುವಂತ ಒಂದು ಇದು ಇಲ್ವಾ, ಅವರಲ್ಲಿ ಶಕ್ತಿ ಇಲ್ವಾ?
ಮತ್ತೆ ಎರಡು ಎರಡ್ನೂರು ಯೂನಿಟ್ ಫ್ರೀ ಕೊಡ್ತೈತಿ, ಮತ್ತೆ ಎರಡ್ ಸಾವಿರ
ಏನ್ ಮಾಡೋದ್ರಿ ನೀವು? ಇಷ್ಟು ವರ್ಷದಿಂದ ಅವ್ರು ತುಂಬ್ತಾ ಬರ್ತಾ ಇದ್ದಾರೆ.
ಹ್ಮ್ ಇವೇನು ಲಾಭ ಆಗಿಲ್ಲ.
ಈ ಹಣವನ್ನ ದೇಶದ ಆರ್ಥಿಕ ಅಭಿವೃದ್ಧಿಗಾಗಿ ಹಾಕ್ಬೇಕು ಹೊರತಾಗಿ ಜನರಿಗೆ ಹಾಕ್ಬಾರ್ದು.
ಹ್ಮ್
ಅವ್ರ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ನೀರಾವರಿ ಮಾಡ್ರಿ.
ಹಾ
ನಮ್ದು ಡ್ಯಾಮು ಈ ಗ್ಯಾರಂಟಿ ಹಣದೊಳಗ ನಮ್ಮ ನೀರಾವರಿ ಸ್ಕೀಮ್ಗಳು ಕಂಪ್ಲೀಟ್ ಆಗಿ ಹೋಗ್ತಿದ್ದು, ರೈತರ ಬದುಕು ಹಸನಾಗ್ತಿತ್ತು.
ಹಾ ಹಾ ಆಗ್ತದೆ. ಹಾ
ಅದನ್ನ ವಿಚಾರ ಮಾಡ್ಬೇಕು. ಈ ಗ್ಯಾರಂಟಿ ಗ್ಯಾರಂಟಿ ಏನ್ ಮಾಡೋದು, ಇದು ಎರಡು ದಿನ ಇರ್ತದೆ, ನಾಳೆ ಹೋಗ್ತದೆ. ಇದು ಗ್ಯಾರಂಟಿಗಳು ಕೊಡಬಾರ್ದಾಗಿತ್ತು.
ಗ್ಯಾರಂಟಿ ಕೊಡಬಾರ್ದಾಗಿತ್ತು ಅಂತಂಗ ಆಯ್ತು ನಿಮ್ಮ ಪ್ರಕಾರ.
ನನ್ನ ಪ್ರಕಾರ ಗ್ಯಾರಂಟಿಗಳು ಯಾವುದೇ ರೀತಿಯಲ್ಲಿ ಕೆಲಸವನ್ನ ಈ ಒಂದು ಚುನಾವಣೆಯಲ್ಲಿ ಮಾಡೋದಿಲ್ಲ.
ಹ್ಮ್ ಮತ್ತೆ ಮುಂದ್
ದೇಶ ನಮ್ಮ ದೇಶದಲ್ಲಿ ಬಿಜೆಪಿ ಅಧಿಕ ಸೀಟ್ಗಳನ್ನು ಗೆಲ್ಲುವುದ ಮುಖಾಂತರ ನರೇಂದ್ರ ಮೋದಿ ಅವರು ಮತ್ತೆ ಈ ದೇಶದ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ.
ಹ್ಮ್
ದೇಶವನ್ನ ಜಗತ್ತಿನಲ್ಲಿ ಎಲ್ಲಾ ದೇಶಗಳು ನಮ್ಮ ಹತ್ರ ಬರಬೇಕು, ಆ ತೆರನಾಗಿ ಈ ದೇಶವನ್ನ ಆರ್ಥಿಕವಾಗಿ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಮುಂದೆ ಮತ್ತೆ ಕಾಂಗ್ರೆಸ್ ಕೋಟ್ ಹಾಕೋರಿಗೆ ಏನಂತ ಹೇಳ್ತಾರೆ?
ಅವರು ದೇಶವನ್ನು ನೋಡ್ಬೇಕು.
ಹ್ಮ್
ದೇಶದ ರಕ್ಷಣಾ ವ್ಯವಸ್ಥೆ ಏನಿತ್ತು ಮೊದಲು, ಮೊದಲು ಯಾವ ತರ ನಮ್ಮ ಮಿಲಿಟರಿ ಸಿಸ್ಟಮ್ ಇತ್ತು, ಇವತ್ತೇನಿದೆ ಅದು ಬೇಕು, ಜನ ಅರ್ಥಕೊಳ್ಬೇಕು.
ಹಾ ಹ್ಮ್ ಹಾ
ಅದನ್ನೆಲ್ಲವನ್ನು ತಾವು ಆಲೋಚನೆ ಮಾಡಿ ತಮ್ಮ ಮತವನ್ನ ಚಲಾಯಿಸ್ಬೇಕಂದು ಜನರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.
ಹಾ ಈಗ ಮುಂದೆ ಕಾಂಗ್ರೆಸ್ ಅವ್ರು ಓಟ್ ಹಾಕೋರಿಗೆ ಏನಂತ ನಿಮ್ಮ ಸಲಹೆಯನ್ನು ಕೊಡ್ತೀರಿ?
ಅದೇ ನಾನು ಹೇಳಿದ್ನಲ್ಲ, ಈಗ ದೇಶದ ಆರ್ಥಿಕ ಅಭಿವೃದ್ಧಿ, ನಾವು ಮೊದಲು ಎಲ್ಲಿದ್ದೀವಿ, ಈಗ ಎಲ್ಲಿದ್ದೀವಿ, ಎರಡೂನು ನೋಡ್ಕೊಳ್ರಿ. ಎಲ್ಲ ವಿಚಾರ ಸಂಗತಿಗಳನ್ನ ಅರ್ಥ ಮಾಡಿಕೊಂಡು ತಮ್ಮ ಮತವನ್ನ ಬಿಜೆಪಿ ಕೊಡ್ಬೇಕಂತೇಳಿ ನಾನು ವಿನಂತಿ.
ಗ್ಯಾರಂಟಿ ತಲೆ ಬಾಗದೆ ಸ್ವಲ್ಪ ದೇಶದ ಅಭಿವೃದ್ಧಿಗೋಸ್ಕರ ಸ್ವಲ್ಪ ಅದರ ಬಗ್ಗೆ ತಲೆ ಕೆಡಿಸೋರು ಅಂತ ಹೇಳೋದು.
Yes yes definitely.
ಆಯ್ತು, ನೀವು ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ತೀರ?
ಬಿ ಜೆ ಪಿಗೆ.
ಈಗ ಓಟ್ ಹಾಕಿ ಬಂದ್ರಿ?
ಹಾಂ, ಬಿ ಜೆ ಪಿಗೆ ಹಾಕಿನಿ.
ಹಾ, ಬಿಜೆಪಿಗೆ ಯಾಕೆ ಹಾಕಿದ್ರಿ?
ಏ, ಬಿ ಜೆ ಪಿಗೆ ನಮ್ಗೆ ಅನುಕೂಲ ಐತಿ, ಬಿ ಜೆ ಪಿಗೆ ಹಾಕಿವು.
ಯಾಕೆ ಕಾಂಗ್ರೆಸ್ ಹಾಕಿದ್ರೆ ಯಾಕೆ ಅನುಕೂಲ ಆಗಲ್ಲ?
ಅರವತ್ತು ವರ್ಷ ಏನೂ ಕಿಸ್ತಿಲ್ಲ, ಇನ್ನೇನು ಇವ್ರು ಬಂದು ಏನು ಕಿಸುತ್ತಾರೆ ಅಷ್ಟೇ.
ಮತ್ತೆ ಐದು ಗ್ಯಾರಂಟಿ ಕೊಟ್ಟಾರಲ್ಲ, ಇವೇನ್ ಕೆಲ ಇದು ಉಪಯೋಗ?
ಅವ್ರು ಕೊಟ್ಟಾರ, ನಮ್ಮ ನಮ್ಮ ಗಂಡು ಮಕ್ಳು ತೆಗೆದ್ರೆ ಹೆಂಗಸ್ರಿಗೆ ಕೊಟ್ಟಾರ.
ಈಗ ಗ್ಯಾರಂಟಿ ಕೊಡಬಾರ್ದಾಗಿತ್ತು ಅಂದಂಗ ಆಯ್ತು.
ಅವ್ರ ಮರ್ಜಿ, ಕೊಡ್ಲಿ ಬಿಡ್ಲಿ, ಕೊಡುದು ಬಿಡುದು ಅವ್ರು ಬಿಡುದು, ಒಬ್ರು ಕಸ್ಕೊಳ್ಳೋದು ಒಬ್ರು ಕೊಡೋದು. ಅವ್ರಕ್ಕಿಂತ ಮೊದಲು ತಗೊಂಡು ಸತ್ತಿದ್ದೇವ ನಾವು.
ಈಗ ನಿಮ್ ಪ್ರಕಾರ ಕೊಡಬಾರ್ದಾಗಿತ್ತು.
ಕೊಡ್ತಾರ ಬಿಡುದು ಅವ್ರು ಬಿಟ್ಟಿದ್ದು, ಅವ್ರು ಕೊಡೋಕ್ಕಿಂತ ಮೊದಲು ನಾವೇನು ಸತ್ತಿಲ್ಲಲ್ಲ.
ಹ್ಮ್ ಕೊನೆಯದಾಗಿ ನೀವ್ ಏನ್ ಹೇಳ್ತೀರಾ ಜನಕ್ಕೆ?
ಕೊನೆಯದಾಗ ಒಂದೇ ಒಂದ್ ಮಾತು ಹೇಳ್ತಾನೆ, ಎಲ್ಲರೂ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವ್ರಿಗೆ ಬೆಂಬಲ ಕೊಡಕತ್ತಾರ, ಬೆಂಬಲ ಕೊಟ್ಟೆ ಕೊಡ್ತಾರ. ನಾವು ಜೂನ್ ನಾಲ್ಕನೇ ತಾರೀಕಿಗೆ ಗುಲಾಲ್ ಪಕ್ಕ ಹಾರಿಸೇ ಹಾರಿಸ್ತೀವಿ ಅಂತ ಹೇಳಿ ಕೊನೆಯದಾಗ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಇಪ್ಪತ್ತು ವರ್ಷ ಕೆಳಗ ನಾಲ್ಕು ಲಕ್ಷ ತಗೊಂಡಿದ್ದ ಜಾಗ ಈಗ ನಲ್ವತ್ತು ಲಕ್ಷಕ್ಕೆ ಮಾರ್ಬೇಕಂತ. ಅದೇ ಇಪ್ಪತ್ತು ವರ್ಷ ಕೆಳಗ ನಾಲ್ಕುನೂರ ಇದ್ದಿದ್ದ ಸಿಲಿಂಡರ್ ಈಗ ನಾಲ್ಕುನೂರಕ್ಕೆ ಬೇಕಂತ. ಆಲೋಚನೆ ಚೇಂಜ್ ಮಾಡ್ರಿ, ಸರ್ಕಾರ ಅಲ್ಲ. ಜೈ ಶ್ರೀರಾಮ್.